SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಮಾತಾ ಕಿ.
ನೇರ ದಿಟ್ಟ ವ್ಯಕ್ತಿತ್ವವನ್ನು ಹೊಂದಿದಂತಹ ಏಕೈಕ ನಾಯಕ ಬೊಬ್ಬಿಲಿ ಪುಲಿ ಎಂದೇ ಹೆಸರುವಾಸಿಯಾದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ದಿವಂಗತ ಎಸ್ ಮುನಿಶಾಮಪ್ಪ ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಈ ಕ್ಷೇತ್ರದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ತಿಳಿಸಿದರು.
ವ್ಯಕ್ತಿತ್ವ ಹೊಂದಿರತಕ್ಕಂಥ ನಮ್ಮ ಶಿಡ್ಲಘಟ್ಟ ಏಕೈಕ ನಾಯಕರು ಮುನ್ಶಾಮಪ್ಪನವರ ಆದರ್ಶಗಳನ್ನ ನಾವು ಕೂಡ ಸಾಕಷ್ಟು ಕೇಳ್ತಾ ಇದ್ವಿ, ಓದ್ತಾ ಇದ್ವಿ, ನೋಡ್ ನೋಡ್ ನೋಡ್ತಕ್ಕಂಥ ಅವಕಾಶ ನಮ್ಗಿರ್ಲಿಲ್ಲ. ಆದ್ರೆ ಇವತ್ತು ಅವರ ಹಾದಿಯಲ್ಲಿ ಇವತ್ತು ರಾಜಣ್ಣವರು ಕೂಡ ಅವ್ರ ಎಂ ಎಲ್ ಎ ಆಗಿರ್ಬೇಕಾದ್ರೆ ಐದು ವರ್ಷ ವಿರೋಧ ಪಕ್ಷದಲ್ಲಿ ಅವರು ಈಗ ನೋಡಿ ಪೇಷಂಟ್ ನೋಡ್ಕೊಂಡು ಇಷ್ಟು ದೂರ ಬಂದಿದ್ದಾರೆ ಪಾಪ. ಅವ್ರಿಗೆ ಅಭಿಮಾನ ಇರೋದಕ್ಕೂ ಒಂದು ಕಾರಣ ಇದೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಅವಾಂತರನ ನೋಡ್ತಾ ಇರ್ತಕ್ಕಂಥ ವ್ಯಕ್ತಿ ದಿನ ಪೇಷಂಟ್ಗಳಿಗೆ ದುಡ್ಡು ಕೊಡೋಕೆ ದುಡ್ಡಿಲ್ಲ ಪಾಪ, ಬಂದ್ ಮಲಗ್ಬಿಡ್ತಾರೆ. ದುಡ್ಡು ಕೊಡ್ತಾರೋ ಬಿಡ್ತಾರೋ, ಇಂಜೆಕ್ಷನ್ ಹಾಕ್ತಾರೋ, ಅವ್ರನ್ನ ಒಳ್ಳೆ ಗುಣ ಮಾಡ್ಕೊಳ್ತಕ್ಕಂಥ ವ್ಯಕ್ತಿ. ಯಾಕಂತ ಹೇಳಿದ್ರೆ ಆ ಮಟ್ಟಕ್ಕೆ ನಮ್ಮ ಶಿಡ್ಲಘಟ್ಟದಲ್ಲಿ ಹಾಸ್ಪಿಟ್ಲ್ ಕೂಡ ವ್ಯವಸ್ಥೆ ಆ ತರ ಬಿದ್ದಿದೆ, ಗೌರ್ಮೆಂಟ್ ಆಸ್ಪತ್ರೆ. ಏನೋ ಪಾಪ ಅವರು ಇನ್ನ ನೂರು ವರ್ಷ ಬದುಕಲಿ, ಎಲ್ರಿಗೂ ಸೇವೆ ಮಾಡ್ಲಿ ಅಂತ ಅವರಿಗೆ ಅಭಿನಂದನೆಗಳು ಹೇಳ್ತೀನಿ.
ತಾಲೂಕಿನ ಸಾದಲಿ ಮತ್ತು ಬಶೆಟ್ಟಹಳ್ಳಿಯ ಹೋಬಳಿ ಮಟ್ಟದ ದಿಬ್ಬೂರಹಳ್ಳಿ ಗ್ರಾಮದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ವೇದಿಕೆಯಲ್ಲಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಕಾರ್ಯಕ್ರಮ ಮತ್ತು ಸಂಘಟನಾ ಪರ್ವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ದಿವಂಗತ ಎಸ್ ಮುನಿಶಾಮಪ್ಪ ಅವರ ಗರಡಿಯಲ್ಲಿ ಬೆಳೆದ ಅವರ ಅಳಿಯ ಮಾಜಿ ಶಾಸಕರು ಎಂ ರಾಜಣ್ಣ ಅವರು ಐದು ವರ್ಷಗಳ ಕಾಲ ಈ ಕ್ಷೇತ್ರದ ಶಾಸಕನಾಗಿದ್ದ ಸಂದರ್ಭದಲ್ಲಿ ವಿರೋಧ ಪಕ್ಷದ ಆಡಳಿತದಲ್ಲೇ ಈ ಕ್ಷೇತ್ರವನ್ನು ರಾಜ್ಯದಲ್ಲಿ ಏಳನೇ ಸ್ಥಾನಕ್ಕೆ ಕೊಂಡೊಯ್ದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿರುವ ಈ ಕ್ಷೇತ್ರದಲ್ಲಿ ಜನರು ತಮ್ಮ ನಾಯಕರ ಮೇಲೆ ಬಹಳ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಒಬ್ಬ ವ್ಯಕ್ತಿಯನ್ನು ಜನರು ನಂಬಿದ್ರೆ ಯಾವ ರೀತಿ ನಂಬುತ್ತಾರೆ ಅಂದ್ರೆ ಜನರೇ ದುಡ್ಡು ಕೊಟ್ಟು ಈ ಕ್ಷೇತ್ರದ ಶಾಸಕನನ್ನಾಗಿ ಆಯ್ಕೆ ಮಾಡುವಷ್ಟು ನಂಬಿಕೆ ಇದೆ. ಇಂತಹ ಕ್ಷೇತ್ರ ಬಹಳ ಹಿಂದುಳಿದಿದೆ. ಯಾವುದೇ ಒಂದು ಅಭಿವೃದ್ಧಿಯೂ ಸಹ ನಡೆಯದೆ ಕುಂಠಿತಗೊಂಡಿದೆ. ದೇಶದಲ್ಲೇ ಅಲ್ಲೋ ಇಲ್ಲೋ ಒಂದೊಂದು ಸ್ಥಾನ ಇದ್ದ ಬಿಜೆಪಿ ಪಕ್ಷವು ಇಂದು ಇಡೀ ದೇಶವನ್ನೇ ಆವರಿಸಿದೆ. ಅಲ್ಲೋ ಇಲ್ಲೋ ಒಂದೊಂದು ಕಾಂಗ್ರೆಸ್ ಗಿಡ ಇದೆ. ಆ ಕಾಂಗ್ರೆಸ್ ಗಿಡವನ್ನ ಕಿತ್ತಾಕುವಂತಹ ಕೆಲಸ ಮಾಡಬೇಕಾಗಿದೆ. ಅದರಂತೆ ಶಿಡ್ಲಘಟ್ಟದಲ್ಲೂ ಸಹ ಕಾಂಗ್ರೆಸ್ ಗಿಡವನ್ನ ಕಿತ್ತಾಕುವಂತಹ ಕೆಲಸ ಮಾಡಬೇಕಿದೆ. ಆದ್ರಿಂದ ಬಿಜೆಪಿ ಪಕ್ಷವನ್ನ ಬೂತ್ ಮಟ್ಟದಲ್ಲಿ ತಳಪಾಯದಿಂದ ಪ್ರತಿಯೊಬ್ಬರೂ ಸಂಘಟನೆ ಮಾಡಬೇಕು ಎಂದು ತಿಳಿಸಿದ್ರು.
ನಿದರ್ಶನ ನಿಮ್ಮ ಮುಂದೆ ಇದೆ. ರಾಜಣ್ಣವರು ಯಾರು ಒಬ್ಬರೇ ದುಡ್ಡು ಕೊಟ್ಟು ರಾಜಕಾರಣ ಮಾಡಿದವರಲ್ಲ. ಆ ತರ ಕ್ಷೇತ್ರ ಈ ಕ್ಷೇತ್ರ, ಸ್ವಾಭಿಮಾನ ಕ್ಷೇತ್ರ. ಈ ಕ್ಷೇತ್ರ ಅಡಿಪಾಯಿಗೆ ಬಿದ್ದೋಗ್ಬಿಡಿ, ಹಿಂದಕ್ಕೆ ಬಿದ್ದೋಗ್ಬಿಟ್ಟಿದೆ ಜಿಲ್ಲೆ. ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ಸಾಕಷ್ಟು ಹಳ್ಳಿಗಳಿಗೆ ಇದುವರೆಗೂ ಇನ್ನ ರಸ್ತೆಗಳು ಇಲ್ಲ. ಮೊನ್ನೆ ನಾನು ಎಸ್ ದೇವಗಣಿಗೆ ಹೋಗ್ಬೇಕಂತ ಹೇಳಿದ್ರೆ ಗಡಿ ಮಿಂಚಣೆ ಒಳಗಡೆಯಿಂದ ಹೋಗ್ಬೇಕಾದ್ರೆ ಎಲ್ಲ ರೋಡ್ ಒಳಗಡೆಗೆ ಕತ್ತಾಳೆಗಳು, ಮುಳ್ಳುಗಳು ಇನ್ನ ದಾರಿಗೆ, ಅದು ಕೂಡ ಕ್ಲೀನ್ ಮಾಡಿಲ್ಲ, ಅದಕ್ಕೆ ಗುಂಡಿಗಳು ಕೂಡ ಮುಚ್ಚಿಲ್ಲ. ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥದ್ದು. ನನ್ನ ಒಂದೇ ಧ್ಯೇಯ, ದೇಶದಲ್ಲಿ ಒಂದು ಎರಡು ಇರ್ತಕ್ಕಂಥ ಎಂ ಪಿ ಬಿಜೆಪಿಯಲ್ಲಿ ಇವತ್ತು ನಮ್ಮ ಇಡೀ ದೇಶ ಕೇಸರಿಮಯ ಆಗಿದೆ, ಬಿಜೆಪಿ ಆಗಿದೆ. ಎಲ್ಲೋ ಅಲ್ಲೋ ಇಲ್ಲೋ ಸ್ವಲ್ಪ ಕಾಂಗ್ರೆಸ್ ಮೊಳಕೆ ಮೊಳಕೆ ಇದೆ. ಆ ಕಾಂಗ್ರೆಸ್ ಗಿಡ ಕಿತ್ತು ಹಾಕ್ತಕ್ಕಂಥ ಕೆಲಸ ಇವತ್ತು ನಾವು ಇವತ್ತು ಈ ಶಿಡ್ಲಘಟ್ಟದಲ್ಲಿ ಕೂಡ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಇರ್ತಕ್ಕಂಥ ಎಲ್ಲ ರೈತರ ಬಾಂಧವಗಳಿಗೆ ಯಾವ ಬೆಲೆ ಇಟ್ಟರೂ ಬೆಳೆ, ಈ ಒಂದು ಮಾವಿನಕಾಯಿಗೆ ಹಾಕಿದ್ರು ಬೆಲೆ ಬರಲಿಲ್ಲ, ಟೊಮೆಟೊ ಹಾಕಿದ್ರು ಬೆಲೆ ಬರಲಿಲ್ಲ, ತರಕಾರಿ ಹಾಕಿದ್ರೆ ಬೆಲೆ ಬರ್ತಿಲ್ಲ. ತಮ್ಮ ಮಕ್ಕಳಿಗೆ ಈ ಒಂದು ಈರುಳ್ಳಿ ಬೆಳೀತಾ ಇದ್ದಾರೆ, ಅದು ಎಕ್ಸ್ಪೋರ್ಟ್ ನಿಂತೋಗಿದೆ, ಬೆಲೆ ಬಂದಿಲ್ಲ. ಕಷ್ಟಪಟ್ಟು ರೈತರ ಮನೆಗಳಲ್ಲಿ ಮಕ್ಕಳನ್ನ ಓದಿಸ್ತಕ್ಕಂಥ ಕೆಲಸ ಮಾಡಿ ಆ ಮಕ್ಕಳನ್ನ ಬೆಂಗಳೂರಿಗೆ ಏನೋ ಒಂದಷ್ಟು ಕೆಲಸ ಮಾಡ್ಲಿ ಅಂತ ಕೆಲಸ ಆದ್ಮೇಲೆ ಇರತಕ್ಕಂಥ ನಮ್ಮ ರೈತ ಬಾಂಧವರು ಅನಾಥರಾಗಿ ಹೋಗ್ತಾ ಇದ್ರು, ರೇಟ್ ಸಿಗ್ತಾ ಇಲ್ಲ. ಸುಮಾರು ಜನ ರೈತರು ಖಾಲಿ ಮಾಡಿ ಅವ್ರ ಮಕ್ಕಳ ಹತ್ರ ಹೋಗ್ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ. ಆ ತರ ಪರಿಸ್ಥಿತಿ ಇದೆ. ಇವತ್ತು ನಮಗೆ ಏರ್ಪೋರ್ಟ್ ತುಂಬಾ ಹತ್ರ ಇರೋದ್ರಿಂದ ಶಿಡ್ಲಘಟ್ಟಕ್ಕೆ, ಶಿಡ್ಲಘಟ್ಟದಿಂದ ಏರ್ಪೋರ್ಟ್ ಹತ್ರ ಇರ್ತಕ್ಕಂಥ ಬೆಂಗಳೂರು ಡೆವಲಪ್ಮೆಂಟ್ ಹತ್ರ ಕೆಲ್ಸಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಶಿಡ್ಲಘಟ್ಟನ ಉದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪಣ ತೊಟ್ಟು ಇಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರನ ತಗೊಬಂತ ಕೆಲಸ ಮಾಡ್ಬೇಕು ಅಂತ ನಾನು ಇವತ್ತು ಸಾಕಷ್ಟು ಬಿಜೆಪಿ ಮೆಂಬರ್ಶಿಪ್ ಮಾಡಾಕ ಊರೂರು ಹೋದಾಗ ಯಾರು ಕೇಳಿದ್ರು ಬಿಜೆಪಿ ಮೆಂಬರ್ಶಿಪ್ ಕೊಡಲ್ಲ ಅಂತ ಹೇಳಿಲ್ಲ. ಪಕ್ಷ ಯಾವುದೇ ಇರ್ಬೋದು, ಅವರು ಪಕ್ಷಕ್ಕೆ ಓಟು ಯಾವುದೇ ಹಾಕಿರ್ಬೋದು. ಕೆಲವು ನಾಯಕರು ದಿಟ್ಟವಾಗಿ ಕಾಂಗ್ರೆಸ್ ಇರ್ಬೋದು, ಬೇರೆ ಪಕ್ಷ ಇರ್ಬೋದು ಇರ್ತಾರೆ. ಆದ್ರೆ ಅವ್ರು ಬಿಟ್ಟರೆ ಮತದಾರರು ಇದೇ ಕ್ಷೇತ್ರದಲ್ಲಿ ಬಿಜೆಪಿಗೆ ಎಂ ಪಿ ಚುನಾವಣೆ ಬಂದಾಗ ಮೆಜಾರಿಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ, ಅಂದ್ರೆ ಬಿಜೆಪಿ ವೋಟರ್ಸ್ ಇರ್ತಕ್ಕಂಥ ಕ್ಷೇತ್ರ. ಆದ್ರೆ ಇಲ್ಲಿ ಸ್ಥಳೀಯವಾಗಿ ನಮ್ಮ ಇರ್ತಕ್ಕಂಥ ನಾಯಕರಿಗೆ ಭರವಸೆ ಕೊಟ್ಟು ನಿಲ್ತೀವಿ, ನಿಮ್ ಜೊತೆ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥ ಒಂದು ಏನು ಈಗ ರಾಜಣ್ಣವರು ಆದಾದ್ಮೇಲೆ ಮತ್ತೆ ವಾಪಸ್ಸು ಯಾರು ಸಿಗದೆ ಇರೋದ ಕಾರಣ ನಮ್ಮ ಪಕ್ಷ ತುಂಬಾ ಹಿಂದಕ್ಕೆ ಉಳಿದಿತ್ತು. ಇವತ್ತು ನಮ್ಮ ಪಕ್ಷ ಕಟ್ಟತಕ್ಕಂಥ ಕೆಲಸ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ನಮಗೆ ಜಿಲ್ಲೆಯಲ್ಲಿ ಕೂಡ ಒಂದು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಾಯಕರು ಸಾಕಷ್ಟು ಗಮನಿಸಿದ್ದಾರೆ, ಜಿಲ್ಲೆಯಲ್ಲಿ ಯಾರಿಗೆ ಆಸಕ್ತಿ ಇದೆ, ಯಾರು ಕೆಲಸ ಮಾಡ್ತಾರೆ, ಯಾರು ಕೊಟ್ರೆ ಈ ಪಕ್ಷನ ಮುಂದಕ್ಕೆ ತಗೊಂಡೋಗ್ತಾ ಇರೋ ಆಸಕ್ತಿ ಇದೆ ಅಂತ ಅಳೆದು ತೂಗಿ ಮಾಡಿ ನನಗೆ ನನಗೊಂದು ಗೌರವಯುತವಾಗಿ ಅವರನ್ನು ಗೌರವಿಸಿದ್ದಾರೆ. ನನ್ನ ಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಏನು ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದಕ್ಕೂ ಕಾಲಿಗೆ ಚಕ್ರ ಕಟ್ಕೊಂಡು ನಮ್ಮ ಪಕ್ಷನ ಈ ಸರಿ ಶಿಡ್ಲಘಟ್ಟದಲ್ಲಿ ಮೊದಲನೇ ಆದ್ಯತೆಗೆ ಕೆಲಸ ಕೆಲಸಕ್ಕಂತ ತಾವೆಲ್ಲ ಒಂದೊಂದು ಬೂತಲ್ಲಿ ಕೂಡ ಆ ಬೂತ್ ಕಮಿಟಿಯಲ್ಲಿ ಇರ್ತಕ್ಕಂಥವ್ರು ಒಬ್ರು ಹತ್ತು ಜನ ಬೂತ್ ಕಮಿಟಿಯಲ್ಲಿ ಒಬ್ಬೊಬ್ರು ಇಪ್ಪತ್ತು ಓಟು, ಮೂವತ್ತು ಓಟು, ಐವತ್ತು ಓಟು ಹಾಕಿದ್ರೆ ಸಾಕು, ನಾವು ಇಲ್ಲಿ ಗೆಲ್ತಕ್ಕಂಥ ಕೆಲಸ ಆಗುತ್ತೆ. ತಾವೆಲ್ಲ ಏನಿದ್ರ ಒಂದು ಬೂತ್ ಅಲ್ಲಿ ಒಂದು ಬೂತ್ ಕಮಿಟಿಯಲ್ಲಿ ಇರ್ತಕ್ಕಂಥ ಒಬ್ಬರ ಜವಾಬ್ದಾರಿ ಕೇವಲ ಇಪ್ಪತ್ತು, ಮೂವತ್ತು, ಒಂದು ಐದು ಆರು ಫ್ಯಾಮಿಲಿ, ಹತ್ತು ಫ್ಯಾಮಿಲಿ ಜವಾಬ್ದಾರಿ ತಾವು ದಯವಿಟ್ಟು ತಗೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚು ಮತ ಗಳಿಸ್ಕೊಂಡು ಬಿಜೆಪಿ ಗೆಲ್ತಕ್ಕಂಥ ನಾವೆಲ್ಲ ಒಟ್ಟೊಟ್ಟಿಗೆ ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋಣ. ನಮ್ಮಲ್ಲಿ ಇವತ್ತೇನು ಬೂತ್ ಕಮಿಟಿ ಮಾಡ್ತಕ್ಕಂಥ ಕೆಲಸ, ಸಂಘಟನೆಯಲ್ಲಿ ಜವಾಬ್ದಾರಿ ಕೊಡ್ತಕ್ಕಂಥ ಕೆಲಸ, ಮಂಡಲದಲ್ಲಿ ಕೊಡ್ತಕ್ಕಂಥ, ನಗರದಲ್ಲಿ ಕೊಡ್ತಕ್ಕಂಥ ಜವಾಬ್ದಾರಿ ಕೊಡ್ತಕ್ಕಂಥ ಈ ಸಂಘಟನಾ ಪರ್ವ ಕಾರ್ಯಕ್ರಮ ಚಾಲು ಮಾಡಿದೀವಿ. ಈಗ ನಮ್ಮ ಅತಿ ಹೆಚ್ಚು ಆಸಕ್ತಿ ಇರ್ತಕ್ಕಂಥವ್ರಿಗೆ ಜವಾಬ್ದಾರಿ ಕೊಟ್ಟು ಮುಂದಿನ ದಿನಗಳಲ್ಲಿ ನಾವೆಲ್ಲ ಪಕ್ಷ ಗಟ್ಟೆ ಕಟ್ಟೋಣ ಅಂತೇಳಿ ತಮ್ಮೆಲ್ಲರ ಒಂದು ಆಶೀರ್ವಾದದೊಂದಿಗೆ ನಮ್ಮ ಬಿಜೆಪಿ ಗಟ್ಟಿಯಾಗಿದೆ ಅಂತ ತೋರಿಸಿದೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಶಿಡ್ಲಘಟ್ಟಕ್ಕೆ ಸ್ಥಾನಮಾನ ಸಿಕ್ಕಿದೆ. ಈ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ ನಾಯಕರಿಗೆ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಸಂಸದರಾದ ಸುಧಾಕರ್ ಅವರಿಗೆ, ಹಾಗೆ ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥ.
ಈ ಸಂದರ್ಭದಲ್ಲಿ ಮಾತನಾಡಿದ ಕೋಲಾರ ಲೋಕಸಭಾ ಮಾಜಿ ಸದಸ್ಯ ಎಸ್ ಮುನಿಸ್ವಾಮಿರವರು, ಅವರವರ ಪಕ್ಷದ ಅಭ್ಯರ್ಥಿಗಳ ಪರ ಮಾತನಾಡಲು ಇತ್ತೀಚೆಗೆ ನಡೆದಿದೆ. ವಿಧಾನಸಭಾ ಚುನಾವಣೆ ಇನ್ನು ಎರಡೂವರೆ ವರ್ಷ ಬಾಕಿ ಇದೆ. ಎನ್ಡಿಎ ಅಭ್ಯರ್ಥಿಯಾಗಿ ಸಿಕಲ್ ರಾಮಚಂದ್ರಗೌಡ ಅವರು ಈ ಕ್ಷೇತ್ರದ ಶಾಸಕ ರವಿಕುಮಾರ್ ಬರಬೇಕಾ ಎಂದು ಹೈಕಮಾಂಡ್ ನಿರ್ಧರಿಸಲಿದೆ. ಅವರೇ ಹೇಳಿದಂತೆ ನಮ್ಮ ಬಿಜೆಪಿ ಪಕ್ಷದಿಂದ ಸಿಕಲ್ ರಾಮಚಂದ್ರಗೌಡ ಅವರೇ ಮುಂದಿನ ಎಂಎಲ್ಎ ಅಭ್ಯರ್ಥಿ. ಹಾಗಾಗಿ ಎನ್ಡಿಎ ಪಕ್ಷದ ಅಭ್ಯರ್ಥಿಗಳು ಘೋಷಿಸುವಾಗ ಹಿಂದು ಮುಂದು ಯೋಚಿಸಿ ಮಾತನಾಡಬೇಕು ಎಂದು ಜೆಡಿಎಸ್ನ ಯುವ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ತಿರುಗೇಟು ನೀಡಿದ್ರು. ಈ ಕ್ಷೇತ್ರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸಿದರೆ ಮಾತ್ರ ಎನ್ಡಿಎ ಅಭ್ಯರ್ಥಿ ಗೆಲ್ಲುವುದಕ್ಕೆ ಸಾಧ್ಯ. ಈಗ ಇರುವಂತಹ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರವಾಗಿದೆ. ಗ್ಯಾರಂಟಿಗಳನ್ನ ನಂಬಿ ನೀವೆಲ್ಲ ಮತದಾನ ಮಾಡಿದ್ದೀರಿ. ಈಗ ಪ್ರತಿಯೊಂದು ವಸ್ತುವಿನ ಮೇಲೆಯೂ ಸಹ ಬೆಲೆ ಏರಿಸಿ ಬಡವರ ರಕ್ತವನ್ನು ಹೀರುವಂತಹ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡುತ್ತಿದೆ. ಜನ ಈಗಾಗಲೇ ಚೀಮಾರಿ ಹಾಕುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮಾನ ಮರ್ಯಾದೆ ಅನ್ನೋದು ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗುವಂತಹ ಕೆಲಸ ಮಾಡಬೇಕಾಗಿದೆ ಎಂದು ತಿಳಿಸಿದ್ರು.
ಇವತ್ತು ಸಿಕಲ್ ರಾಮಚಂದ್ರ ಗೌಡರ ಏನು ಅಭಿನಂದನಾ ಸಮಾರಂಭ ನೀವು ಇಟ್ಕೊಂಡಿದ್ದೀರಿ, ಎರಡು ಹೋಬಳಿ ಸೇರಿ ನಿಮ್ಗೆಲ್ಲ ಆ ಭಗವಂತ ಭಾರತ್ ಮಾತೆ ಒಳ್ಳೇದ್ ಮಾಡ್ಲಿ. ಸಿಕಲ್ ರಾಮಚಂದ್ರ ಗೌಡ್ರನ್ನ ಮುಂದಿನ ಶಾಸಕರಾಗಿ ನಮ್ಮ ವಿಧಾನಸೌಧಕ್ಕೆ ಹೋಗ್ಲಿ. ನಾವು ನೋಡ್ರಿ, ಅಧಿಕಾರಕ್ಕೋಸ್ಕರ ಕಿತ್ತಾಡೋರಲ್ಲ. ಎಂ ಪಿ ಮಾಡಿದ್ರು ನೀವೆಲ್ಲಾರು, ಹೈಕಮಾಂಡ್ ತೀರ್ಮಾನ ಮಾಡ್ತು, ರೇ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅಂತ ನನ್ನ ತಮ್ಮ ಓಟ್ ಹಾಕ್ರಿ ಅಂತೇಳಿ ನಾವು ಜೊತೆನಾಗ ನಿಂತ್ಕೊಂಡು ಓಟ್ ಹಾಕಿ ಅವ್ರನ್ನ ಕೆಲಸ ಮಾಡಿ ನೀವೆಲ್ಲ ಸೇರಿ ಗೆಲ್ಸ್ಕೊಟ್ರಿ. ಆತರ ನಾವೆಲ್ಲ ಕಾರ್ಪೊರೇಟರ್ ಆಗಿದ್ದಂತವ್ರನ್ನ ಎಂ ಪಿ ಮಾಡಿರ್ತಕ್ಕಂಥದ್ದು ನೀವೇ. ನೆಕ್ಸ್ಟ್ ನೀವು ಸಿಕಲ್ ರಾಮಚಂದ್ರ ಗೌಡ್ರನ್ನ ಎಂ ಎಲ್ ಎ ಮಾಡಂತದ್ದು ನೀವೇ. ಜನಾದೇಶ ಬಿಟ್ಟು ಜನ ತೀರ್ಮಾನ ತಗೊಂಡ್ರೆ ಅದಕ್ಕೆ ಮುಂದೆ ಯಾರು ದೊಡ್ಡವರಿಲ್ಲ. ಪಕ್ಷದಲ್ಲಿ ಏನ್ ಡಿಸೈಡ್ ತಗೊಂತಾರೋ ಅದಕ್ಕೆಲ್ಲ ನಾವು ಭದ್ರಾಗಿರೋಣ, ನಾವು ಪಕ್ಷ ಸಂಘಟನೆಯಲ್ಲಿ ನಾವೆಲ್ಲ ತೊಡ್ಕೊಳ್ಳೋಣ ಅಂತ ಹೇಳಿ ಸಿಕಲ್ ರಾಮಚಂದ್ರ ಗೌಡರು ಇವತ್ತು ಶ್ರಾವಣ ಮಾಸದ ಮೊದಲನೇ ವಾರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿರೋ ತಲಕಾಯಿ ಬೆಟ್ಟಕ್ಕೆ, ಅವ್ರ ಆಶೀರ್ವಾದ ಇರ್ಲಿ. ರಾಜಣ್ಣವರು ಮತ್ತೆ ಸಿಕಲ್ ರಾಮಚಂದ್ರ ಗೌಡರು ಜೋಡೆತ್ತುಗಳ ರೀತಿಯಲ್ಲಿ ಕೆಲಸ ಮಾಡಿ ಅವರೆಲ್ಲರಿಗೂ ನೀವೆಲ್ಲರೂ ಸಹಕಾರ ಕೊಟ್ಟು ನಮ್ಮಲ್ಲಿ ಯಾವುದೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಲ್ದಿರ ಕೋಪ ಮಾಡ್ಕೊಂಡ್ರೆ ಬಿ ಪಿ ಶುಗರ್ ಎಲ್ಲ ಬಂದ್ಬಿಡ್ತಾರೆ, ತಲೆಯಲ್ಲಿ ಇಕ್ಕೊಂಬಿಡ್ರಿ. ಏನ್ ಹೇಳ್ರಿ, ಹೋಗಾಗ ನಾವ್ ಏನೇ ಎತ್ಕೊಂಡು ಹೋಗಲ್ಲ, ಒಬ್ರು ಹತ್ ಕಡೆ ತಿರ್ಕೊಂಡು ಹೋಗೋದು, ಇತ್ ಕಡೆ ತಿರ್ಕೊಂಡು ಹೋಗೋದು ಇಲ್ಲ. ನಮ್ಮನ್ನ ನೋಡ್ತಾ ಇರ್ತಾರೆ ಜನ, ನಮ್ ಲೀಡರ್ಗಳು. ಸಣ್ಣ ಪುಟ್ಟ ಮುಖದಲ್ಲಿ ಚೇಂಜಸ್ ಇದ್ರೆ ಕೂಡ ಮುನ್ಸಾಮಣ್ಣ ಏನೋ ಕೋಪ ಮಾಡ್ಕೊಂಡವನೆ, ರಾಜಣ್ಣ ಏನೋ ಕೋಪ ಮಾಡ್ಕೊಂಡವನೆ, ಇಲ್ಲಾಂದ್ರೆ ಆನಂದ್ ಗೌಡ್ರು ಕೋಪ ಮಾಡ್ಕೊಂಡಂತವ್ರೆ. ಒಂದು ಸಲಿ ಅವಕಾಶ ಕೊಡ್ತಾರೆ, ಒಂದು ಸಲಿ ನೋಡ್ತಾರೆ ಜನ, ಏನಪ್ಪ ನಾವೆಲ್ಲ ಒಂದ್ ದಾರಿಯಲ್ಲಿ ಹೋಗ್ತಾರೆ, ಇವರೇ ಒಂದ್ ದಾರಿಯಲ್ಲಿ ಹೋಗ್ತಾರೆ, ಅವ್ರನ್ನ ಬಿಟ್ಬಿಟ್ಟು ನಾವು ನಾವಾಗಿರೋ ಜೊತೆ ಹೋಗೋಣ ಅಂತೇಳಿ ಜನನೇ ಡಿಸೈಡ್ ಮಾಡ್ಕೊಂತಾರೆ. ನಾವು ಮುಖಂಡರುಗಳು ಸರಿಯಾದಂತ ದಾರಿಯಲ್ಲಿ ಹೋದ್ರೆ ನಮ್ಮ ಕಾರ್ಯಕರ್ತರು ಸರಿಯಾದಂತ ದಾರಿಯಲ್ಲಿ ಬರ್ತಾರೆ. ಇಲ್ಲ ನಮ್ಮಲ್ಲಿ ಗುಂಪುಗಳಾದ್ರೆ ನಮ್ಮ ಕಾರ್ಯಕರ್ತರು ನಾವೊಂದ್ ಗುಂಪು ಮಾಡ್ಕೊಂಡ, ನಾವೊಂದು ಒಂದ್ ಅಲ್ಲೋಗೋಣ, ಒಂದ್ ಇಲ್ಲೋಗೋಣ, ಇನ್ನೊಂದ್ ಇಲ್ಲೋಗೋಣ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತಾರೆ. ಆ ಗುಂಪುಗಳು ಮಾಡೋದಕ್ಕೆ ಯಾವುದೇ ರೀತಿಯಾದಂತ ಅವಕಾಶ ಮಾಡ್ಕೊಡ್ಬೇಡಿ. ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಸನ್ಮಾನ್ಯ ರಾಜ್ಯದ ಅಧ್ಯಕ್ಷರು ಬಿ ವಿಜೇಂದ್ರಣ್ಣವರು ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿ ಜನಾಕ್ರೋಶ ಯಾತ್ರೆ ಇರ್ಬೋದು, ಸಂಘಟನಾ ಪರ್ವ ಇರ್ಬೋದು, ಮೈಸೂರು ಚಲೋ ಕಾರ್ಯಕ್ರಮಗಳಿರ್ಬೋದು, ಇವತ್ತು ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಅಶೋಕ್ ಅಣ್ಣವ್ರನ್ನ ಪ್ರತಿಯೊಬ್ಬರನ್ನ ಸೇರ್ಸ್ಕೊಂಡು ಸೆಂಟ್ರಲ್ ಮಿನಿಸ್ಟರ್ಗಳು ಸೇರ್ಕೊಂಡು ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿದಾಗ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ಕೊಂಡು ಕಾರ್ಯಕರ್ತರು ಎಷ್ಟು ಬೇಗ ಚುನಾವಣೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಾಯ್ಬೇಕು, ನಾವು ಪಕ್ಷ ಸಂಘಟನೆ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತು.
ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ನಿಕಟ ಪೂರ್ವ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ಆನೆಮಡುಗು ಮುರಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಅರಿಕೆರೆ ಮುನಿರಾಜು, ದಿಬ್ಬೂರಹಳ್ಳಿ ರಾಜಣ್ಣ, ಪ್ರಸಾದ್ ರೆಡ್ಡಿ, ಪ್ರಸನ್ನಕುಮಾರ್, ಶಿವಾರೆಡ್ಡಿ, ಸಾದಲಿ ತಿಪ್ಪಣ್ಣ, ಎಜೆ ನಾರಾಯಣಸ್ವಾಮಿ, ಸುಬ್ರಹ್ಮಣಿ, ವೈಎಂ ವೆಂಕಟೇಶ್, ನಾಗರಾಜ್, ವೆಂಕಟರಾಮರೆಡ್ಡಿ, ಸೋಮಶೇಖರ್, ಮಂಜುಳಾ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಭಯ ಆಗ್ತಾ ಇತ್ತು ಅಂತ ಕ್ಲಾಕ್ ಟವರ್ನ ನಮ್ಮ ಮುನ್ಸಾಮಣ್ಣವರು ಯಾವ ರೀತಿಯಾಗಿ ಬದಲಾವಣೆ ಮಾಡಿದ್ರು ಅನ್ನೋದನ್ನ ಗೊತ್ತು. ಅಂದಿನಿಂದ ಶುರು ಆಯ್ತು ನಮ್ಮ ಬಿಜೆಪಿಯ ಈ ಸಂಘಟನಾ ಸಂಘ ಪರ್ವ. ನಮ್ಮ ಶಿಡ್ಲಘಟ್ಟದಲ್ಲೂ ಸಹ ಪ್ರತಿ ಹೋಬಳಿಯಲ್ಲೂ ಹೋದಾಗೂ ಸಹ ನಮಗೆ ಇದೇ ರೀತಿಯಾದಂತಹ ಒಂದು ಸ್ಪಂದನೆ ಸಿಗ್ತಾ ಇದೆ. ಬೂತ್ ಮಟ್ಟದಲ್ಲಿ ಹಾಗೂ ಪಂಚಾಯಿತಿ ಮಟ್ಟದಲ್ಲಿ ನಮ್ಮ ಪಕ್ಷವನ್ನ ಗಟ್ಟಿಯಾಗಿ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಚಿಲಕನೇರ್ಪಿ ಹೋಬಳಿಯ ಭಾಗದ ಮುಖಂಡರು ದೇವಮೂಲೆಯಿಂದ ಶುರು ಮಾಡಬೇಕು ಅಂತೇಳಿ ಕೆಂಚಾರ್ಲಿಯಲ್ಲಿ ಈಗಾಗಲೇ ಒಂದು ದೊಡ್ಡದಾದಂತಹ ಒಂದು ಸಂಭ್ರಮಾಚರಣೆಯನ್ನ ಮಾಡಿದ್ರು ಅವರು. ಅಲ್ಲೂ ಸಹ ನಮ್ಮ ಜಿಲ್ಲಾಧ್ಯಕ್ಷರನ್ನ ಭವ್ಯವಾಗಿ ಸ್ವಾಗತ ಮಾಡೋದ್ರ ಮುಖಾಂತರ ನಮ್ಮ ಭಾಗದಲ್ಲೂ ಸಹ ಬಿಜೆಪಿ ಗಟ್ಟಿಯಾಗಿದೆ ಅನ್ನೋದನ್ನ ಅವತ್ತು ಅವರು ತೋರಿಸ್ಕೊಟ್ಟು ನಿರೂಪಣೆ ಮಾಡಿದ್ರು. ಅದೇ ನಿಟ್ಟಲ್ಲಿ ಇವತ್ತಿನ ದಿವಸ ಈ ಎರಡೂ ಹೋಬಳಿಯ ಸಾದಲಿ ಮತ್ತು ಬಶೆಟ್ಟಳ್ಳಿ ಹೋಬಳಿಯ ಮುಖಂಡರು ಸಹ ಕಾರ್ಯಕರ್ತರು ಸಹ ಉತ್ಸಾಹದಿಂದ ಇವತ್ತಿನ ದಿವಸ ನಮ್ಮ ಹೋಬಳಿಯಲ್ಲಿ ಒಂದು ಸೆಂಟರ್ ಪಾಯಿಂಟ್ ಆಗಿರ್ತಕ್ಕಂಥ ದಿಬ್ಬೂರಳ್ಳಿಯಲ್ಲಿ ಕಾರ್ಯಕ್ರಮವನ್ನ ಮಾಡಬೇಕು, ವಿಶೇಷವಾಗಿ ಎಲ್ಲ ಮುಖಂಡರನ್ನು ಕರೆಸಬೇಕು ಅಂತೇಳಿ ತುಂಬಾ ದಿನಗಳಿಂದ ಕೇಳ್ತಾ ಇದ್ರು. ಜಿಲ್ಲಾಧ್ಯಕ್ಷರ ಸಮಯವನ್ನ ತಗೊಂಡು ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ತುಂಬಾ ಸಂತೋಷ ಆಗ್ತದೆ. ನಮಗಿರ್ತಕ್ಕಂಥ ಧ್ಯೇಯ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನ ಈ ಭಾಗದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ರಿಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಬಾರಿ ಎಲ್ಲರೂ ನಿಶ್ಚಯ ಮಾಡ್ಕೊಂಡಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ ಈ ಬಾರಿ ರಾಮಚಂದ್ರ ಗೌಡರನ್ನ ಇಲ್ಲಿ ಗೆಲ್ಸೇ ಗೆಲ್ಲಿಸ್ತೀವಿ ಅನ್ನೋ ಒಂದು ಧ್ಯೇಯವನ್ನ ಇಟ್ಕೊಂಡಿದ್ದಾರೆ. ಇದನ್ನೇ ಮುಂದುವರಿಸಿ ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಎಲ್ಲ ತಿನ್ನೋ ಬೇಳೆಯಿಂದ ಹಿಡಿದುಬಿಟ್ಟು ಡೀಸೆಲ್ ಪೆಟ್ರೋಲು ಏನೆಲ್ಲ ಒಂದು ಹಗರಣಗಳಿದಾವೆ, ಎಲ್ಲ ಬೆಲೆ ಏರಿಕೆ ಹಗರಣಗಳು. ದಿನ ಬೆಳಗಾದ್ರೆ ಟಿವಿಯಲ್ಲಿ ನೋಡ್ತೀರಿ, ಯಾರಪ್ಪ ಸಿಎಂ ಅಂತ ಹೇಳ್ಬಿಟ್ಟು ಅವರಲ್ಲೇ ಕಾದಾಟ ಶುರು ಆಗ್ಬಿಟ್ಟಿದೆ. ನಾವು ಸಂಘಟನೆ ಮಾಡಬೇಕು ಅಂತ ಹೇಳಿದ್ರೆ.